RAMP ಯೋಜನೆಯಡಿ ಎಂಎಸ್‌ಎಂಇ ಉದ್ಯಮಿಗಳಿಗೆ ಎರಡು ದಿನಗಳ ಜಾಗೃತಿ ಹಾಗೂ ಸಾಮರ್ಥ್ಯ ವೃದ್ಧಿ ಕಾರ್ಯಾಗಾರ. ಶಿಡ್ಲಘಟ್ಟದಲ್ಲಿ ಆದಷ್ಟು ಬೇಗನೆ ಸಿಲ್ಕ್ ಪಾರ್ಕ್ ಹಾಗೂ ಇಎಸ್ಐ ಆಸ್ಪತ್ರೆಯನ್ನು ಸರ್ಕಾರ ನೀಡಬೇಕು: ನಗರಸಭಾ ಸದಸ್ಯ ಅನಿಲ್ ಕುಮಾರ್. ಶಿಡ್ಲಘಟ್ಟ: ಸಣ್ಣ, ಮಧ್ಯಮ ಮತ್ತು ಸೂಕ್ಷ್ಮ ಉದ್ಯಮಗಳ ಬೆಳವಣಿಗೆಗೆ ಉತ್ತೇಜನ ನೀಡುವ ಉದ್ದೇಶದಿಂದ ಕೇಂದ್ರ ಸರ್ಕಾರ, ಕರ್ನಾಟಕ ಸರ್ಕಾರ ಹಾಗೂ Raising and Accelerating M S M E Performance ಯೋಜನೆಯ ಸಂಯುಕ್ತಾಶ್ರಯದಲ್ಲಿ ಎರಡು ದಿನಗಳ ಜಾಗೃತಿ ಹಾಗೂ ಸಾಮರ್ಥ್ಯ ವೃದ್ಧಿ ಕಾರ್ಯಾಗಾರವನ್ನು ಶಿಡ್ಲಘಟ್ಟದಲ್ಲಿ ಆಯೋಜಿಸಲಾಗಿತ್ತು. ಶಿಡ್ಲಘಟ್ಟ ನಗರದ ಶ್ರೀರಾಮ್ ಪಾರ್ಟಿ ಹಾಲ್ನಲ್ಲಿ ನಡೆದ ಜಿಲ್ಲೆಯ ಉದ್ಯಮಿಗಳು, ವ್ಯಾಪಾರಸ್ಥರು, ಸ್ವಯಂ ಉದ್ಯೋಗಿಗಳು ಹಾಗೂ ಹೊಸ ಉದ್ಯಮ ಆರಂಭಿಸಲು ಉತ್ಸುಕರಾದ ಯುವ ಜನರಿಗೆ ಈ ಕಾರ್ಯಾಗಾರ ಅತ್ಯಂತ ಉಪಯುಕ್ತವಾಗಿದೆ ಎಂದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕೈಗಾರಿಕಾ ಕೇಂದ್ರ ಜಂಟಿ ನಿರ್ದೇಶಕರಾದ ಕೆ ಶಿವಲಿಂಗಯ್ಯ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಿವಿಧ ಇಲಾಖೆಗಳ ಹಿರಿಯ ಅಧಿಕಾರಿಗಳು, ಕೈಗಾರಿಕಾ ತಜ್ಞರು ಹಾಗೂ ಅನುಭವಿ ಉದ್ಯಮಿಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. RAMP ಯೋಜನೆಯ ಉದ್ದೇಶ, ಅನುಷ್ಠಾನ ವಿಧಾನ, ಕೈಗಾರಿಕಾ ವಲಯಕ್ಕೆ ಲಭ್ಯವಿರುವ ಸರ್ಕಾರದ ಸಬ್ಸಿಡಿ, ಸಾಲ ಸೌಲಭ್ಯ, ಮಾರುಕಟ್ಟೆ ಸಂಪರ್ಕ, ತಂತ್ರಜ್ಞಾನ ಬಳಕೆ ಹಾಗೂ ಉದ್ಯಮ ವಿಸ್ತರಣೆ ಕುರಿತು ಸಮಗ್ರ ಮಾಹಿತಿ ನೀಡಲಾಯಿತು. ಕಾರ್ಯಾಗಾರದಲ್ಲಿ ಎಂಎಸ್ಎಂಇ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಜಾರಿಗೆ ತರಲಾಗಿರುವ ವಿವಿಧ ಯೋಜನೆಗಳು, ಅನುದಾನ, ಸಹಾಯ, ತರಬೇತಿ ಕಾರ್ಯಕ್ರಮಗಳು, ಉದ್ಯೋಗ ಸೃಷ್ಟಿ ಅವಕಾಶಗಳು ಹಾಗೂ ಹೊಸ ನೀತಿಗಳ ಕುರಿತು ತಜ್ಞರಿಂದ ಉಪನ್ಯಾಸ ನಡೆಯಲಿವೆ. ಜೊತೆಗೆ ಉದ್ಯಮಿಗಳು ಎದುರಿಸುವ ಸಮಸ್ಯೆಗಳು ಹಾಗೂ ಸವಾಲುಗಳು ಹಾಗೂ ಅವುಗಳಿಗೆ ಪರಿಹಾರ ಕಂಡುಕೊಳ್ಳುವ ಬಗ್ಗೆ ಸಂವಾದ ಕಾರ್ಯಕ್ರಮವೂ ನಡೆಯಲಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭಾ ಸದಸ್ಯರಾದ ಅನಿಲ್ ಕುಮಾರ್ ಅವರು, ಶಿಡ್ಲಘಟ್ಟದಲ್ಲಿ ಸಾಕಷ್ಟು ಗುಡಿ ಕೈಗಾರಿಕೆಗಳು ನಡೀತಾ ಇದ್ದು, ತಮ್ಮ ಮನೆಗಳಲ್ಲಿ ರೇಷ್ಮೆ ನೂಲು ಬಿಚ್ಚಾಣಿಕೆ ಕೆಲಸಗಳನ್ನು ಮಾಡ್ತಾ ಇದ್ದು, ಇದರಿಂದಾಗಿ ಶ್ವಾಸಕೋಶಗಳಿಗೆ ತೊಂದರೆಯಾಗಿ ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದು, ಈ ಸಮಸ್ಯೆಗಳಿಗೆ ಪರಿಹರಿಸಲು ಸರ್ಕಾರ ಉತ್ತಮ ಸೌಲಭ್ಯಗಳನ್ನು ನೀಡಿ ಆದಷ್ಟು ಬೇಗನೆ ಸಿಲ್ಕ್ ಪಾರ್ಕ್ ಅನ್ನು ಸ್ಥಾಪಿಸಬೇಕು ಹಾಗೂ ಸುಸಜ್ಜಿತವಾದ ಇಎಸ್ಐ ಆಸ್ಪತ್ರೆಯನ್ನ ಶಿಡ್ಲಘಟ್ಟಕ್ಕೆ ನೀಡಬೇಕು ಅಂದರು. ಜಿಲ್ಲೆಯ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ಉದ್ಯಮಿಗಳು ಸರ್ಕಾರದ ಯೋಜನೆಗಳ ಸಂಪೂರ್ಣ ಪ್ರಯೋಜನ ಪಡೆಯುವಂತೆ ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದ್ದು, ಉದ್ಯಮಿಗಳ ಆರ್ಥಿಕ ಸಬಲೀಕರಣ ಹಾಗೂ ಕೈಗಾರಿಕಾ ಅಭಿವೃದ್ಧಿಗೆ ಇದು ಮಹತ್ವದ ಹೆಜ್ಜೆಯಾಗಲಿದೆ ಅಂತ ಸಂಘಟಕರು ಅಭಿಪ್ರಾಯಪಟ್ಟಿದ್ದಾರೆ. ಎಲ್ಲ ಅರ್ಹ ಉದ್ಯಮಿಗಳು, ಸ್ವಯಂ ಉದ್ಯೋಗಿಗಳು ಹಾಗೂ ಉದ್ಯಮ ಆರಂಭಿಸಲು ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಆಯೋಜಕರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎನ್ಆರ್ ಶ್ರೀನಿವಾಸ್ ಮೂರ್ತಿ, ಅನ್ಸರ್ ಖಾನ್, ಮಹಮ್ಮದ್ ಮುರ್ತುಜಾ, ಬಳೆ ಜಗದೀಶ್, ಕೆಎನ್ ಮಹೇಶ್, ಫರೂಕ್ ಪಾಷಾ, ಉಮೇಶ್, ರೆಹಮಾನ್, ಬಾಬಾ ಸಾಬ್, ಅನಿತಾ ರಾವ್, ಸಹಾಯಕ ನಿರ್ದೇಶಕರು ಶಾಹಿಯಾ ಖಾನಂ, ನಾಗನರಸಿಂಹ, ಹರ್ಷದ್ ಅಹಮದ್ ಸೇರಿದಂತೆ ಇಲಾಖೆಯ ಅಧಿಕಾರಿಗಳು ಮತ್ತು ರೀಲರ್ಸ್ ಮತ್ತಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ರೀಲರ್ಗಳಿಗೆ ಗೊತ್ತಿದೆ. ಆದ್ರೆ ಅಲ್ಲಿವರೆಗೂ ನಾವು ತಲುಪೋದು ಯಾವಾಗ, ಯಾವ ರೀತಿ ಅಲ್ಲಿವರೆಗೂ ನಾವು.
ಹೋಗೋದಕ್ಕೆ ಇರ್ತಕ್ಕಂಥ ಮಾರ್ಗಗಳೇನು, ಯಾವ ರೀತಿ ನಾವು ತಲುಪಬಹುದು, ಒಬ್ಬೊಬ್ಬರೇ ಮಾಡಕ್ ಆಗದೇ ಇರೋ ಕೆಲಸಗಳಿದು. ಹೌದು ನಿಜ, ನಾವೆಲ್ಲ ರೀಲರ್ ಬಾಂಧವರಿದ್ದೀವಿ, ಎಲ್ಲ ಸಣ್ಣ ಅತಿ ಸಣ್ಣ ಕೈಗಾರಿಕೆಗಳಿದೆ, ಗುಡಿ ಕೈಗಾರಿಕೆಗಳಿದೆ, ಹೆಚ್ಚಿನ ಬಂಡವಾಳಶಾಹಿಗಳು ನಾವಲ್ಲ. ಆದ್ರೆ ನಾವು ಆ ಒಂದು ಉನ್ನತವಾದ ಒಂದು ಕೆಲಸಗಳು ರೇಷ್ಮೆಯಲ್ಲಿ ಇರ್ತಕ್ಕಂಥ ಒಂದು ಲಾಸ್ಟ್ ಸ್ಟೇಜ್ ಇದೆ, ಸೆರ್ಸಿನ್ ಆಗಿರ್ಬೋದು, ಅದು ಮುಂದುವರೆದು ಹೋಗಿರ್ತಕ್ಕಂಥ ಅದನ್ನ ನಾವು ಅಚೀವ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೋದು, ಕ್ಲಸ್ಟರ್ ಇದಕ್ಕೆಲ್ಲ ಆನ್ಸರ್ ಕೊಡುತ್ತೆ ಸ್ನೇಹಿತರೆ. ಒಂದಷ್ಟು ಜನ ಸಮಾನ ಮನಸ್ಸು ಇರ್ತಕ್ಕಂಥವ್ರು, ಇಲ್ಲ ನಾವು ಇದು ಮಾಡ್ಬೋದು ಅಂತ ಮುಂದೆ ಬಂದಾಗ ಸರ್ಕಾರದಿಂದ ಅದರದೇ ಆಗಿರ್ತಕ್ಕಂಥ ಯೋಜನೆಗಳಿದೆ, ಹಣಕಾಸಿನ ವ್ಯವಸ್ಥೆ ನಮ್ಗೆ ಕೊಡ್ತಾರೆ. ಈ ರೀತಿ
ನಾವೆಲ್ಲ ಒಟ್ಟುಗೂಡಿ ಒಂದು ಒಂದು ಕೆಲಸ ಮಾಡೋದಕ್ಕೆ ಮುಂದೆ ಬಂದಾಗ ಈ ಒಂದು ಸೆರ್ಸಿಂಗ್ ಬೇಕಾಗಿರ್ತಕ್ಕಂಥ ಪ್ರೊಸೆಸಿಂಗ್ ಯೂನಿಟ್ಸ್ ಆಗಿರ್ಬೋದು ಅಥವಾ ಒಂದು
ಡಿಗಮಿಂಗ್ ಯೂನಿಟ್ಸ್ ಆಗಿರ್ಬೋದು, ಅಥವಾ ಅವಾಗಲೇ ನಮ್ಮ ಶ್ರೀನಿವಾಸ ಮೂರ್ತಿ ಅವ್ರು ಹೇಳ್ತಾ ಇದ್ರು ಈ ಒಂದು ಆಟೋ ಡ್ರೈವರ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಕ್ಲಸ್ಟರ್ ಅಲ್ಲಿ ಅವಕಾಶ ಇದೆ. ಸಾಕಷ್ಟು ಈ ಕುರಿತಾಗಿ ಮುಂದೆ ಕೂಲಂಕುಷವಾಗಿ ಮಾತಾಡೋರಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಭಾಗವಹಿಸ್ತಾ ತಮ್ಮೆಲ್ಲ ಕುಂದುಕೊರತೆಗಳಿಗೆ ಏನೇ ಪ್ರಶ್ನೆಗಳಿದ್ರು ಪ್ರತಿಯೊಂದಕ್ಕೂ ಉತ್ತರಿಸ್ತಾರೆ. ಇದರ ಪ್ರಯೋಜನವನ್ನು ತಾವೆಲ್ಲರೂ ಪಡಿಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ, ಶಾಸಕರು ಬರೋರಿದ್ರು ಅವ್ರ ಹತ್ರ ಕೂಡ ನಾನು ಆಲ್ರೆಡಿ ಮನವಿ ಮಾಡಿದ್ದೀನಿ. ನಮ್ಗೀಗ ಅತ್ಯಧಿಕವಾಗಿ ಬೇಕಾಗಿರ್ತಕ್ಕಂಥದ್ದು ಒಂದು ಸಿಲ್ಕ್ ಪಾರ್ಕ್. ಹೌದು, ಶಿಡ್ಲಘಟ್ಟದ ಡಿಮ್ಯಾಂಡ್ ಇದೆ, ಸಿಲ್ಕ್ ಪಾರ್ಕ್ ಆಗ್ಲೇಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಅವಾಗಲೇ ಮೇಡಮ್ ಅವ್ರು ಹೇಳ್ತಾ ಇದ್ರು, ಮತ್ತೆ ನಮ್ಮ ಯಾರೋ ನಮ್ಮ ರೀಲರ್ಸ್ ಪ್ರೆಸಿಡೆಂಟ್ ಅವರು ಒಬ್ರು ಹೇಳ್ತಾ ಇದ್ರು, ಹೌದು ನಾವು ಅಲ್ಲೇ ಜೀವನ ಮಾಡ್ತಕ್ಕಂಥವ್ರು, ನಾವ್ ಅಲ್ಲೇ ಗೂಡು ವೀಕ್ಷಣೆ ಮಾಡ್ತೀವಿ, ಅಲ್ಲೇ ಊಟ ಮಾಡ್ತೀವಿ, ಅಲ್ಲೇ ಮಲಗ್ತೀವಿ. ಈ ರೀತಿ ಸಂದರ್ಭದಲ್ಲಿ ನಾವು
ಬದುಕ್ತಾ ಇದ್ದೀವಿ. ಆದ್ರೆ ಶಿಡ್ಲಘಟ್ಟದಲ್ಲಿ ತಯಾರಾಗಿರ್ತಕ್ಕಂಥ ರೇಷ್ಮೆ ಶಿಡ್ಲಘಟ್ಟದಲ್ಲಿ ತಯಾರಾಗಿರ್ತಕ್ಕಂಥ ರೇಷ್ಮೆ ಎಷ್ಟು
ಗ್ಲೋಬಲ್ ಆಗಿ ಡಿಮ್ಯಾಂಡ್ ಇದೆ, ಅದಕ್ಕೆ ಈ ಒಂದು ಗೂಡಿಗೆ ಎಷ್ಟು ಯಾವ ರೀತಿ ಒಂದು ಡಿಮ್ಯಾಂಡ್ ಇದೆ ಅಂತ ಹೇಳಿ ನಾನು ಕೂಡ ಚೈನಾಗ್ ಹೋಗಿದ್ದೆ. ಅವ್ರು ಅದೇ ವಿಚಾರ ಹೇಳಿದ್ರು, ಸರ್ ನಿಮ್ಮ ಗೂಡು ಕೊಡಿ ಸರ್, ನಾವು ಇಡೀ ಆಲ್ ಓವರ್ ವರ್ಲ್ಡ್ ಅಲ್ಲೇ ನಾವು the top ರೇಷ್ಮೆ ನಾವು ಮಾಡ್ತೀವಿ ಸರ್, ನಿಮ್ಮ ಗೂಡಲ್ಲಿ ಆ ಒಂದು ಶಕ್ತಿ ಇದೆ ಸರ್ ಅಂತ ಹೇಳ್ತಾ ಇದ್ರು. ಅದೇ ರೀತಿ ಅದೇ ನಾವು ನಿಮ್ ನೀರ್ ನಾವು ತರ್ಸ್ಕೊಳಕ್ ಆಗ್ತಾ ಇಲ್ಲ ಸರ್, ಶಿಡ್ಲಘಟ್ಟದಿಂದ ನೀರ್ ಎಕ್ಸ್ಪೋರ್ಟ್ ಮಾಡಕ್ ಕಷ್ಟ ಆಗ್ತಾ ಇದೆ. ಆ ನಿಮ್ ನೀರಲ್ಲಿ ಇರ್ತಕ್ಕಂಥ ಒಂದು ಲವಣಾಂಶಗಳಿಂದ ನಿಜವಾಗ್ಲೂ ನೀವು ಎಷ್ಟೋ ಒಂದು ಅದೃಷ್ಟವಂತರು ಸರ್, ಆ ರೀತಿ ನೀರ್ ನಿಮ್ಮಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹೌದು, ನಾವೆಲ್ಲ ಅದೃಷ್ಟವಂದ್ರೆ ಶಿಡ್ಲಘಟ್ಟದ ಗೂಡಾಗಿರ್ಬೋದು, ರೇಷ್ಮೆ ಇಲ್ಲಿ ನಾವು ಬಿಚ್ಚಾಣಿಕೆ ಮಾಡೋ ನೀರಾಗಿರ್ಬೋದು, ಇವೆಲ್ಲ ನಮ್ಗೆ ದೈವತ್ವವಾಗಿ ಬಂದಿರತಕ್ಕಂಥ ವರಗಳಾಗಿರ್ಬೋದು. ಇದನ್ನ ಮುಂದುವರಿಸ್ಕೊಂಡು ನಾವು ಯಾವ ರೀತಿ ಒಂದು ಉನ್ನತವಾದ ಮಟ್ಟಕ್ಕೆ ಏರ್ಬೇಕು, ಯಾವ ರೀತಿ ಹೋಗ್ಬೇಕು, ಇದಕ್ಕೆ ನಮ್ಗೆ ಇರ್ತಕ್ಕಂಥ ಒಂದು ಸರ್ಕಾರದ ಇರ್ತಕ್ಕಂಥ ಲಾಭಗಳೇನು, ಯೋಜನೆಗಳೇನು, ಈ ಕುರಿತಾಗಿ ನಾವೆಲ್ಲ
ಮಾತಾಡೋರಿದ್ದೀವಿ.
ಇವತ್ತಿಗೂ ಅವರು ಅಗ್ರಸ್ಥಾನದಲ್ಲೇ ಇದ್ದಾರೆ. ನಾವಿನ್ನು ಆ ಮಟ್ಟಕ್ಕೆ ಹೋಗಿರ್ಲಿಲ್ಲ. ಆದರೂ ಸಹ ಕಳೆದ ಸುಮಾರು ವರ್ಷಗಳಿಂದ ನಾವು ಸಹ ಸೆಕೆಂಡ್ ಪೊಸಿಷನ್ ಇದ್ವಿ. ಅವಾಗಲೂ ಹಾಗೆ ಇದ್ದೀವಿ, ಈಗಲೂ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಇವತ್ತು ನಾವು ಸೆಕೆಂಡ್ ಪೊಸಿಷನ್ ಇದ್ದೀವಿ. ಡಿಫರೆನ್ಸ್ ಇಷ್ಟೇ, ಏನ್ ಗೊತ್ತಾ, ಅವರು ಒಂದು ಲಕ್ಷ ಇಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಏನು ರೇಷ್ಮೆ ಉತ್ಪಾದನೆ ಮಾಡ್ತಾ ಇದ್ರು, ಅದು ಈಗ ಇದೆ. ಗಣನೀಯವಾಗಿ ಆ ರಾ ಸಿಲ್ಕ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಬರ್ತಾ ಇದೆ. ಅವ್ರದ್ದು ಲಾಸ್ಟ್ ಇಯರ್ ಸ್ಟ್ಯಾಟಿಸ್ಟಿಕ್ಸ್ ನೀವು ಗೂಗಲ್ ಅಂತ ಕಡಿಮೆ ಆಗಿದೆ. ಐವತ್ತೆರಡು ಸಾವಿರ ಇದು ಐವತ್ಮೂರು ಸಾವಿರ ಮೆಟ್ರಿಕ್ ಟನ್ಸ್ ರೇಷ್ಮೆ ಇದೆ.
ನಮ್ಮ ಒಂದು ಸ್ಟ್ಯಾಟಿಸ್ಟಿಕ್ಸ್ ನಾವು ನೋಡಿದ್ದೆ ಆದ್ರೆ ನಮ್ಮ ಒಂದು ಪ್ರೊಡಕ್ಷನ್ ಸ್ಟ್ಯಾಟಿಸ್ಟಿಕ್ಸ್ ಬಂದು forty one thousand three hundred metric tons ಅಷ್ಟು ಇದೆ. ಅವಾಗ ನಾವು ಸೆಕೆಂಡ್ ಸ್ಟೇಜ್ ಅಲ್ಲಿ ಇದ್ವಿ, ಇವತ್ತು ನಾವು ಸೆಕೆಂಡ್ ಪಾಯಿಂಟ್ ಇದ್ದೀವಿ. ಆದ್ರೆ ಅಂತರ ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಸೊ ಇದು ನಮ್ಗೆ ಏನ್ ಹೇಳುತ್ತಪ್ಪ ಅಂತಂದ್ರೆ, ಸಿಲ್ಕ್ ಪ್ರೊಡ್ಯೂಸ್ ಮಾಡಿ ಮಾಡ್ತಾ ಇದೀವಲ್ಲ, ಗ್ರೋತ್ ಒಂದ್ ಕಡೆ ಗಣನೀಯವಾಗಿ ಹೆಚ್ಚಾಗ್ತಾ ಇದೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆಗ್ಲೇ ಮೇಡಮ್ ಅವ್ರು ಹೇಳ್ತಾ ಇದ್ರು, ಸಾಕಷ್ಟು ಬಿಸ್ನೆಸ್ ಆಪರ್ಚುನಿಟೀಸ್ ನಮ್ಮಲ್ಲಿ ಇದೆ ಅಂತೆಲ್ಲ ಹೇಳ್ಬಿಟ್ಟು. ಎಸ್, ಡೆಫಿನೆಟ್ಲಿ ಇದೆ. ಆದ್ರೆ ನಾವು ಅದನ್ನ ಉಪಯೋಗಿಸ್ಕೋಬೇಕಾಗಿದೆ. ನಮ್ಮ ದೇಶದ ಒಂದು ಅದೃಷ್ಟ ಅಥವಾ ನಾವೇ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ಎಲ್ಲ ರೇಷ್ಮೆನ ನಾವೇ ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ. ಆದ್ರೆ ಅಂದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಿಲ್ಕನ್ನು ನಾವೇ ಕನ್ಸ್ಯೂಮ್ ಮಾಡಿ ಅದು ಸ್ಯಾರಿಗೆ ಹೋಗ್ತಿರ್ಬೋದು, ಧೋತೀಸ್ಗೆ ಹೋಗ್ತಿರ್ಬೋದು, ಅಥವಾ ಬೇರೆ ಫರ್ನಿಶಿಂಗ್ ಏನೇನೋ ಮಾಡಲಿಕ್ಕೆ ಯೂಸ್ ಮಾಡ್ತಾ ಇದ್ದೀವಿ. ಆದರೆ ಚೈನೀಸ್ ಮಾರ್ಕೆಟ್ ಹಾಗಲ್ಲ. ಅವ್ರು ಏನು ತಯಾರು ಮಾಡ್ತಾರಲ್ಲ, seventy percent seventy percent seventy percent ಇಲ್ಲ, ಅವ್ರ ದೇಶದಿಂದ ಎಕ್ಸ್ಪೋರ್ಟ್ ಮಾಡಬೇಕು. ಆಗಷ್ಟೇ ಅವರು ಸರ್ವೈವ್ ಆಗ್ತಾರೆ. ಅವರ ಇಂಡಸ್ಟ್ರಿ ಬೀಳಲಿಕ್ಕೆ ರೀಸನ್ ಇದೆ. ಯಾಕೆಂದ್ರೆ ಎಷ್ಟು ವರ್ಷ ಅಂತ ಎಕ್ಸ್ಪೋರ್ಟ್ ಮಾಡಿದ್ಮೇಲೆ ಡಿಪೆಂಡ್ ಆಗಿರ್ತಾರೆ. ಆದ್ರೆ ನಾವು ಕನ್ಸ್ಯೂಮರ್ಸ್, ನಾವೇ ಪ್ರೊಡ್ಯೂಸ್ ಮಾಡ್ತೀವಿ, ನಾವೇ ಕನ್ಸ್ಯೂಮ್ ಮಾಡ್ತಾ ಇದೀವಿ. ಹಾಗಾಗಿ ನಮ್ಮ ಇಂಡಸ್ಟ್ರಿನ ಯಾರು ಏನು ಮಾಡೋಕ್ಕಾಗೋದಿಲ್ಲ, ಮುಂದೇನು ಆಗೋದಿಲ್ಲ. ಇದನ್ನ ನಾನು ನಿಮಗೆ ಘಂಟಾಘೋಷವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೆಕ್ಸ್ಟ್, ಅದೇ ನಾನು ಹೇಳ್ತಾ ಇದ್ದಲ್ವ ನಿಮಗೆ. ಸೊ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿ ನಾವಿದ್ದೀವಿ. ಅದರಲ್ಲೂ ಕರ್ನಾಟಕ ನಮ್ಮ ರೈತರ ಕೊಡುಗೆ, ನಮ್ಮ ರೀಲರ್ ಕೊಡುಗೆ, ಅಥವಾ ಕ್ಲಸ್ಟರ್ಸ್ ನೀವು ನಿಮ್ ಕೊಡುಗೆ. ಸೊ ಯಾಕಂದ್ರೆ ನಾನು ಬೆಳೆಯಕ್ಕಾಗಲ್ಲ, ನೀವು ಬೆಳೆದು ಉದ್ಯಮವನ್ನು ಬೆಳೆಸಬೇಕು, ನೀವು ಉದ್ಯೋಗವನ್ನ ಸೃಷ್ಟಿ ಮಾಡ್ಕೊಡ್ಬೇಕು. ಇನ್ನು ನೀವು ಕೆಲಸ ಮಾಡ್ಕೊಂಡು ನೀವು ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡಿ ಇನ್ನೊಂದು ಹತ್ತು ಜನ ಕೆಲಸ ಕೊಟ್ರೆ ಇಂಡಸ್ಟ್ರಿ ತಾನಾಗೆ ಬೆಳೆಯುತ್ತೆ. ಸೊ ನಾವು ಮಾಡ್ತಕ್ಕಂಥ ರೇಷ್ಮೆ ಎಸ್ಪೆಷಲಿ ನಮ್ಮ
ನಿಮ್ಮ ಹೆಸರು ಹೇಳಿ ಸರ್. ಸನ್ ತಮ್ಮ ಹೆಸರು?
ಓಕೆ, ನಾವು ಈ ದಿನ ಶಿಡ್ಲಘಟ್ಟ ಟೌನಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ವತಿಯಿಂದ ಎರಡು ದಿನಗಳ RAMP ಕಾರ್ಯಕ್ರಮವನ್ನು ಆರೋಗ್ಯ ಆಯೋಜನೆ ಮಾಡಿದ್ವಿ. ನಾವು ಶಿವಲಿಂಗಯ್ಯ ಅಂತೇಳಿ ಜಂಟಿ ನಿರ್ದೇಶಕರು, ಜಿಲ್ಲಾ ಕೈಗಾರಿಕೆ ಕೇಂದ್ರ ಚಿಕ್ಕಬಳ್ಳಾಪುರ. ಈ ಎರಡು ದಿನ ಕಾರ್ಯಕ್ರಮದಲ್ಲಿ RAMP ಅಡಿಯಲ್ಲಿ, ಇದು ವಿಶ್ವ ಬ್ಯಾಂಕ್ ಪ್ರಾಯೋಜಿತ ಯೋಜನೆ, RAMP ಅಡಿಯಲ್ಲಿ ಯೋಜನೆ ಏನು ಕ್ಲಸ್ಟರ್ ಅಪ್ರೋಚ್ನಲ್ಲಿ ಶಿಡ್ಲಘಟ್ಟದಲ್ಲಿರುವಂಥ ರೀಲರ್ಸು, ಟ್ವಿಸ್ಟರ್ಸು, ವೀವರ್ಸ್ ಏನಿದೆ ಅವರಿಗೆ ಅವರ ಒಂದು ತರಬೇತಿನಲ್ಲಿ ಬೇಕಾಗುವಂಥ ತರಬೇತಿ, ಮಾರ್ಕೆಟಿಂಗ್ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಮಾರುಕಟ್ಟೆ ಇರ್ಬೋದು, ಈ ಎರಡು ದಿನಗಳ ತರಬೇತಿನಲ್ಲಿ ಆ ಫೀಲ್ಡ್ನಲ್ಲಿರುವಂಥ ಎಕ್ಸ್ಪರ್ಟ್ಗಳು ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡಿದ್ದಾರೆ. ಇದರ ಒಂದು ಸಹಯೋಗವನ್ನು ವಿ ಕೆ ಸೊಸೈಟಿಯ ಅನಿತಾ ಅವರವರು, ನಮ್ಮ ಖಾಸಗಿ ಪ್ರತಿನಿಧಿ ಅಂತ ಶಿಡ್ಲಘಟ್ಟ ಪ್ರತಿನಿಧಿ ಅಂತ ಶ್ರೀಯುತ ಅನಿಲ್ ಅವರು ಆಕ್ಟಿವ್ ಪಾರ್ ಪಾರ್ಟಿಸಿಪೇಟ್ ಮಾಡ್ತಾ ಮಾಡಿಸ್ತಾ ಇದ್ವಿ. ಈ ಎರಡು ದಿನ ಕಾರ್ಯಕ್ರಮದಲ್ಲಿ ಈಗ ಏನು ಭಾಗವಹಿಸಿದ್ದಾರೆ ಅವರಿಗೆ ಅಗತ್ಯವಿರುವಂಥ ಕುಂದುಕೊರತೆಗಳ ಬಗ್ಗೆ, ಅನುಸರಿಸಬೇಕಂತ ಮಾರ್ಗಗಳ ಬಗ್ಗೆ ತಜ್ಞರು ಮಾಹಿತಿಯನ್ನು ನೀಡಲಿದ್ದಾರೆ.
ಸರ್, ಇದೇನು ಬರೀ ಇವರು ಬೇರೆ ಯಾರು ಬೇಕಾ ಬರ್ಬೋದಾ?
ಸರ್ ಸರ್
ರೈತರು ಹೆಂಗೆ ಸರ್ ಇದಕ್ಕೆ?
ಇದಕ್ಕೆ
ಇಲ್ಲಿ
ಹಾಂ, ಕಾರ್ಯಾಗಾರ ಇದು ಮಾಡ್ತಾ ಇದ್ದೀರಲ್ಲ, ಯಾರು ಬೇಕಾ?
ಕಾರ್ಯಾಗಾರ ಇದು ಎಮ್ ಎಸ್ ಎಮ್ ಇ ಕೈಗಳಲ್ಲಿ ಏನು ಗುಡಿ ಕೈಗಾರಿಕೆಗಳೇನು ಚಿಕ್ಕ ಶಿಡ್ಲಘಟ್ಟದಲ್ಲಿದೆ, ಅವರಿಗೆ ರೀಲರ್ಸು, ಟ್ವಿಸ್ಟರ್ಸು ಮತ್ತು ವೀವರ್ಸ್ ಇದ್ದಾರೆ, ಅವರಿಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹಾಂ,
ಅವರಿಗೆ ಸಮಗ್ರವಾದಂಥ ಮಾಹಿತಿಯನ್ನು ನೀಡುವಂಥದ್ದು, ಅವರ ಏನು ವೃತ್ತಿ ಮಾಡ್ತಾ ಇದ್ದಾರೆ, ಅವ್ರಿಗೇನು ಲ್ಯಾಕೋನಾಗಳಿದೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಏನು ಟೆಕ್ನಾಲಜಿನ ಇಂಪ್ರೂವ್ ಮಾಡ್ಕೊಳ್ಳೋದಿರ್ಬೋದು, ಮಾರ್ಕೆಟಿಂಗ್ ಫೆಸಿಲಿಟಿ ಇಂಪ್ರೂವ್ ಮಾಡ್ಕೊಳ್ಳೋದಿರ್ಬೋದು, ನಂತರ ಇಲ್ಲೇನು ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡುವಂಥ ಒಂದೇ ವೇದಿಕೆ ಇದೆ.
ಸರ್, ರೀಲರ್ಸ್ ಎಲ್ಲ ಬಂದಿದ್ದಾರೆ, ಅವರು ಏನು ಬೇಡಿಕೆ ಇಟ್ಟಿದ್ದಾರೆ ಸರ್?
ಹಾಂ, ರೀಲರ್ಸ್ ಏನು ಮಾಡ್ತಾ ಇದ್ದಾರೆ ಈಗ ನಮಗೆ ಏನು ಹಳೆ ಟೆಕ್ನಾಲಜಿನಲ್ಲೇ ನಮ್ಗೇನು ನಡೀತಾ ಇದೆ, ಏನಾಗ್ತಾ ಇದೆ, ಅದೇ ಮ ಗುಡಿ ಕೈಗಾರಿಕೆ ಉಳಿದಿದೆ, ಅದಕ್ಕೆ ಸಪ್ರೇಟು ನಮಗೆ ಒಂದು ಸಿಲ್ಕ್ ಟೆಕ್ಸ್ಟೈಲ್ ಪಾರ್ಕ್ ಬೇಕು. ಅದರಲ್ಲಿ ಸರ್ಕಾರ ಪಾರ್ಕ್ ಬೇ ಅಲ್ಲಿ ನಮಗೆ ಎಲ್ಲವೂ ಸಮಗ್ರವಾದಂಥ ಒಂದು ಮಾಡಿದ್ರೆ ನಮಗೇನಿದೆ, ನಮಗೆ ವಾ ಮನೆಯಲ್ಲೇ ಮಾಡ್ತಾ ಇದ್ವಿ, ಹೈಜಿನಿಕ್ ಇಲ್ಲ, ಸಾಕಷ್ಟು ಆರೋಗ್ಯ ದೃಷ್ಟಿ ಕೂಡ ನಾವು ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ನಮ್ಗೆ ಆರೋಗ್ಯದ ಸಮಸ್ಯೆ ಕೂಡ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಸರ್, ಅವ್ರಿಗೆ ತುಂಬ ಆರೋಗ್ಯ ಅದು ತೊಂದರೆ ಇದೆ.
ಹೌದು,
ಅವ್ರಿಗೆ ಆರೋಗ್ಯಕ್ಕಾಗಿ ಏನಾದರೂ ಮಾಡೋ ಪ್ರಯತ್ನ ಮಾಡ್ತೀರಾ ಸರ್ ನೀವು?
ಹಾಂ, ಆರೋಗ್ಯಕ್ಕೆ ಈಗಾಗಲೇ ಒಂದು ಪ್ರಸ್ತಾವನೆ ಇದೆ. ಶ್ರೀಯುತ ಅನಿಲ್ ಅವರು ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ. ನಮಗೇನಂದರೆ ಶಿಡ್ಲಘಟ್ಟದಲ್ಲಿ ಇ ಎಸ್ ಐ ಆಸ್ಪತ್ರೆ ಆಗಬೇಕು. ಯಾಕೆಂದರೆ ಸಾಕಷ್ಟು ಅವ್ರಿಗೆ ಲೇಬರ್ ಇರ್ಬೋದು, ಅವ್ರಿಗೆ ಮಾಡುವಂಥ ಪ್ರವರ್ತಕರು ಇರ್ಬೋದು, ಅಲ್ಲಿ ಮನೆಯಲ್ಲಿರುವಂಥ ಮನೆಯಲ್ಲೇ ಮಾಡೋದ್ರಿಂದ ಸಾಕಷ್ಟು ಆರೋಗ್ಯ ದೃಷ್ಟಿಯಿಂದ ಪ್ರತ್ಯೇಕ ಒಂದು ಇ ಎಸ್ ಐ ಆಸ್ಪತ್ರೆ ಒಂದು ಆಗಿ ಅದೇ ಸರ್ಕಾರ ಹಂತದಲ್ಲಿ ಮೂವ್ ಮಾಡಿದ್ವಿ.
Okay, thank you sir.
Okay sir, thank you.
ಒಂದು ನಿಮಿಷ ಸರ್.
ಎಲ್ರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶಿಡ್ಲಘಟ್ಟದಲ್ಲಿ ಗುಡಿ ಕೈಗಾರಿಕೆಗಳ ಒಂದು ಇರತಕ್ಕಂಥ ಒಂದು ವಿಚಾರ. ಸಾಕಷ್ಟು ಜನ ಇಲ್ಲಿ ತಮ್ಮ ಮನೆಗಳಲ್ಲೇ ಒಂದು ರೇಷ್ಮೆ ನೂಲು ಬಿಚ್ಚಾಣಿಕೆ ಮಾಡ್ತಕ್ಕಂಥದ್ದು, ಅಲ್ಲೇ ಜೀವನ ನಡೆಸ್ತಕ್ಕಂಥದ್ದು. ಇದರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಕೂಡ ಉದ್ಭವ ಆಗ್ತಾ ಬರ್ತಾ ಇದೆ. ಹಾಗಾಗಿ ನಾನು ಈ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ನಮ್ಮ ಜಂಟಿ ನಿರ್ದೇಶಕರು ಕೂಡ ನಾನು ಮನವಿ ಮಾಡಿದ್ದೀನಿ. ಇಲ್ಲಿ ನಮಗೊಂದು ಇ ಎಸ್ ಐ ಆಸ್ಪತ್ರೆ ಅಗತ್ಯ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ನಾವು ಸದಾ ಒಂದು ಕಲ್ಲಿದ್ದಲ ವುಡ್ಡಾಗಿರ್ಬೋದು, ಸೌದೆ ಆಗಿರ್ಬೋದು, ಅದರಿಂದ ಬರ್ತಕ್ಕಂಥ ಸಾಕಷ್ಟು ಒಂದು ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಟಿ ಬಿ ಕಾಯಿಲೆಗಳು ಮುಂತಾದ ಒಂದು ಶ್ವಾಸಕೋಶ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಜಾಸ್ತಿ ಇದೆ. ಹಾಗಾಗಿ ಇವೆಲ್ಲ ಒಂದು ಸಮಸ್ಯೆಗಳಿಗೆ ಪರಿಪೂರ್ಣ ಒಂದು ಆಗಿರ್ತಕ್ಕಂಥ ಒಂದು ಸೌಲಭ್ಯ ಸರ್ಕಾರದಿಂದ ಕೊಡಬೇಕು, ಈ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕಂತ ಹೇಳಿ ನಾನು ಆಲ್ರೆಡಿ ಅವ್ರಿಗೆ ಮನವಿ ಮಾಡಿದ್ದೀನಿ. ಇದೊಂದು ಸಮಸ್ಯೆ ಇದೆ. ಇದ್ರ ಜೊತೆಗೆ ಈ ಒಂದು ಸಿಲ್ಕ್ ಪಾರ್ಕ್ ಅಂತ ಏನಿದೆ ಅದರ ಅಗತ್ಯತೆ ಇವತ್ತು ತುಂಬ ಇದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲೇ ಮನೇಲಿ ಕೂತ್ಕೊಂಡು ಮಾಡೋದಕ್ಕಿಂತ ನಮಗೆ ಅಂತ ಹೇಳಿ ಒಂದು ಜಾಗ ಒಂದು ಸರ್ಕಾರ ಒಂದು ಕೊಟ್ಟರೆ ಅಲ್ಲೇ ನಮ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು, ಇವಾಗ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಆಗಿರ್ಬೋದು, ಅಥವಾ ನಾವು ಒಂದು ಗೂಡು ಇವಾಗ ಏನು ನಾವು ಒಂದು ಸ್ಟೀಮ್ ಮಾಡಬೇಕಂತ ಅನ್ಕೊತಾ ಇದ್ವಿ, ಮತ್ತೊಂದು ಪ್ರತಿಯೊಂದು ವಿಚಾರಗಳು ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ. ಒಂದು ಸಣ್ಣ ಮತ್ತು ಅತಿ ಸಣ್ಣ ಒಂದು ಉದ್ದಿಮೆದಾರರಿಗೆ ಬಹಳಷ್ಟು ಉಪಯೋಗ ಆಗುತ್ತೆ ಅಲ್ಲಿ ಅಂತ ಹೇಳಿ ನನ್ನ ಅಭಿಪ್ರಾಯ. ಹಾಗಾಗಿ ಈಗ ತಕ್ಷಣಕ್ಕೆ ನಮಗೆ ಸರ್ಕಾರ ಆದಷ್ಟು ಬೇಗ ಈ ಒಂದು ಸಿಲ್ಕ್ ಪಾರ್ಕ್ ಅನ್ನೋದಾಗಿರ್ಬೋದು ಮತ್ತು ಶಿಡ್ಲಘಟ್ಟಕ್ಕೆ ಇ ಎಸ್ ಐ ಆಸ್ಪತ್ರೆ ವ್ಯವಸ್ಥೆ ಮಾಡಬೇಕಂತ ಹೇಳಿ ಅಂತ ಮೂಲಕ ಕೇಳ್ಕೊಂಡೆ.